ಅಣ್ಣ! ವಾಲಿ! ಬಾ! ಬಾ! ಬಾ!
ಸುಗ್ರೀವನು ಕರೆಯ ಕೇಳು ಸುರಮ ಕುಮಾರಮ ಶೀಘ್ರನೇ ತಾವು ಗಿರಗಳ ಪಿಡಿದುಗ್ರದಿ ನಡೆ ತಂದು ಭಾನುತನುಜ ಗಿಂಡೆನ್ನ. ಭಾನು ತನುಜ ಪಳ್ಳಿನ, ಭಾನು ತನುಜ ಪಳ್ಳಿನ ಕನಕ ಬಂದೆಯ ನನ್ನ ಅನುಜ ಬಂದೆಯ, ಏನು ಧೈರ್ಯದಿಂದ ಕರೆದ ಎಲೆ ಪರಾಕ್ರಮ.
ಸುಗ್ರೀವ! ಆ ನಿನ್ನ ಕಂಠತ್ರಾಣವೇ! ಜೀವಮಾನದಲ್ಲಿ ನೀನೊಬ್ಬ ನನಗೆ ಶನಿ.
ಹಾ.
ಇದು ತನಕ ನನ್ನನ್ನು ಸರಿಯಾಗಿ ನಿದ್ದೆ ಮಾಡುವುದಕ್ಕೆ ಬಿಡದೇ ಇದ್ದವ.
ಹಾ.
ನಿನಗೆ ಅನಿಸಿರಬಹುದು, ಒಂದಲ್ಲ ಒಂದು ದಿವಸ ನನ್ನ ಪಾಲಿಗೆ ಯಮನಾಗುತ್ತೇನೆ ಅಂತ.
ಹ್ಮ್. ಹ್ಮ್.
ಎಷ್ಟೊಳ್ಳೆಯ ನಡೆಯಲಾರದ ಸ್ವಪ್ನವನ್ನು ನೀನು ಕಾಣುತ್ತಿರುವೆ ಸುಗ್ರೀವ.
ಹ್ಮ್.
ಜೀವನದಲ್ಲಿ ನೀನು ಮಾಡಿದಂತಹ ಅನ್ಯಾಯ ಅನಾಚಾರಗಳು ನಿನಗೆ ಕ್ಷಣ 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 ಶಿಕ್ಷಾರೂಪವಾಗಿ ಬಾಧಿಸುತ್ತಾ ಬದುಕಿನಲ್ಲಿ ಹೀಗೆ ಮಾಡಿದ್ದಕ್ಕೆ ಹೀಗೆ ಉಂಟೆ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ನಿನ್ನನ್ನು ನೋಡಿ ಬಾಕಿದ್ದವರು ಪಾಠ ಕಲಿಬೇಕು.
ಹಾ.
ಜೀವನದಲ್ಲಿ ನಾವು ಕೆಲವು ಸಲ ದೊಡ್ಡ ಮಕ್ಕಳಿಗೆ ಮನೆಯಲ್ಲಿ ಹೊಡೆಯುವ ಕ್ರಮ ಉಂಟು.
ಹ್ಮ್. ಹಾ.
ಅದು ಯಾಕೆ?
ಹ್ಮ್.
ಸಣ್ಣ ಮಕ್ಕಳಿಗೆ ಹೆದರಿಕೆ ಆಗಲಿಕ್ಕೆ.
ಹೌದು.
ಮಾಡುವುದು ಸಣ್ಣ ಮಕ್ಕಳೇ ತಪ್ಪು, ಆದರೂ ದೊಡ್ಡ ಮಕ್ಕಳಿಗೆ ಪೆಟ್ಟು ಯಾಕೆ?
ಹಾ.
ಅವುಗಳು ಸ್ವಲ್ಪ ಬೆಳೆದಿದ್ದಲ್ಲ ಅಂತ.
ಗದ್ದೆ ಹೂಡುವಾಗ ಎಡ ಎತ್ತಿಗೆ ಮೊದಲು ಪೆಟ್ಟು ಕೊಡೋದು.
ಅದಕ್ಕೆ ಎಂತದು?
ಹಾ.
ಗೋಣ. ನಿನಗೆ ಗೋಣ ನೆನಪಾಗ್ತದಲ್ಲ, ನನಗೆ ಹತ್ತಿರ ಬಂತು ನಿನಗೆ ಯಮ ಅಂತ ತಿಳ್ಕೋ ಗೋಣ ವಾಹನ.
ಅಲ್ಲ, ಹೇಳಿ. ಒಂದು ಉದಾಹರಣೆ. ಹಾ.
ನೀನ್ ಏನೋ ಒಂದು ಎಡೆಪಟ್ಟಿನ ಮಾತಾಡ್ತೀಯಲ್ಲ ನೀನು.
ನಮ್ದೆಲ್ಲ ಸ್ವಲ್ಪ ಈ ಜಾತಿ ಗಾದೆ ಕೂಡಲೇ ಪರಿಣಾಮ ಆಗ್ತದೆ.
ಆ. ನಿನ್ನನ್ನು ಭಾನು ತನುಜ ಅಂತ ನಾನು ಹೇಳಲೇ?
ಆ ದೊಡ್ಡ ದೊಡ್ಡ ಸಾಹಿತ್ಯ ಹಾಕಿದ್ರೆ ಯಾರಿಗೆ ಅರ್ಥ ಆಗ್ತದ?
ಇಲ್ಲಪ್ಪ, ಆ ಅಪ್ಪನಿಗೆ ಹುಟ್ಟಿ ಅವನ ಹೆಸರನ್ನು ಹಾಳು ಮಾಡಿದವ ನೀನು.
ಹಾ. ಯಾರು ಹೇಳುದು?
ನಿನ್ನ ಅಪ್ಪ ಬಹಳ ನಿಷ್ಠಾವಂತ.
ಹಾ. ಹೌದು.
ವಿಷಮ ತುರಗಗಳು ಏಳು ರಥದಲ್ಲಿ ಎಸೆವ ಸಾರಥಿ ಹೆಳವ ಬಿಸಗದಿರ ರಥಕ್ಕೊಂದೇ ಚಕ್ರಾದರೂ ಕರ್ಮದೊಳ ಸಮನ್ವಿತ.
ಅದೆಲ್ಲ ಕವಿ ಸಂಯಮ.
ಅವ ಬರುವುದು ಹೋಗುವುದು ಅಂತ ಹೇಳಿದ್ರೆ ಒಂದು ನಿಯಮ ನಿರ್ಧಾರ ಸಂದರ್ಭಗಳೆಲ್ಲ ಖಚಿತವಾದದ್ದು.
ಹಾ. ಅವ ಇಲ್ಲ.
ಅಲ್ಲ, ಒಂದು ಕಡೆಯಲ್ಲಿ ಮರೆಯಾದರೂ ಮತ್ತೊಂದು ಕಡೆಯಲ್ಲಿ ಕಾಣಿಸಿಕೊಳ್ಳುವುದಾದ್ರೆ ಇಷ್ಟೇ ಹೊತ್ತಿಗೆ ಅವ ಬರ್ತಾನೆ, ಸೂರ್ಯೋದಯ ಆಗುತ್ತದೆ ಎನ್ನುವುದು ಜ್ಯೋತಿಷ್ಯಕ್ಕೆ ಸರಿಯಾದಂತಹ ಲೆಕ್ಕ.
ಹಾ. ಹ್ಮ್. ಜ್ಯೋತಿಷ್ಯದ ಲೆಕ್ಕ ಹೌದು.
ಆದ್ರೆ ಅಪ್ಪನಿಗೆ ಹುಟ್ಟಿ ನೀನು ಯಾವಾಗ ಹುಟ್ಟುತ್ತಿ, ಯಾವಾಗ ಮುಳುಗುತ್ತಿ, ಎಲ್ಲಿ ಏಳುತ್ತಿ, ಇದು ತನಕ ಯಾರಿಗೂ ಲೆಕ್ಕ ಸಿಕ್ಕಲಿಲ್ಲ.
ಹಾ. ಹಾ. ಹ್ಮ್. ನಮ್ಮ ಅಪ್ಪನದ್ದು ಪ್ರಪಂಚದ ಲೆಕ್ಕ, ಅದು ಸಮಷ್ಟಿ.
ಆ. ಆ.
ಮಗನದ್ದು ವೈಯಕ್ತಿಕ ಲೆಕ್ಕ, ಅದು ವ್ಯಷ್ಟಿ ವ್ಯಷ್ಟಿ.
ವ್ಯಕ್ತಿ. ವ್ಯಕ್ತಿ.
ನಮಗೆ ಇದೇ ಲೆಕ್ಕ.
ಅದು ಸಮಷ್ಟಿ, ಇದು ವ್ಯಕ್ತಿ.
ಹಾ. ವ್ಯಷ್ಟಿ ಆದ್ರೆ ಎಷ್ಟು ನೀನು ಹೇಗೂ ಕಾಣ್ಬೋದು.
ನಿನಗೆ ಈಗ ಕೊಡಬೇಕಾದದ್ದು ಮುಷ್ಟಿ.
ಹಾ ಹಾ.
ಯಾಕೆ ಬಲ್ಲಯ್ಯ?
ಹಾ.
ನಾನು ಎಣಿಸುವುದು ಏನು ಧೈರ್ಯ,
ಹ್ಮ್. ಹಾ.
ಈಗ ಎಲ್ಲಿಯಾದ್ರೂ ಒಂದ್ಸಲ ಆದ್ರೂ ನಾನು ಗೆದ್ದೇನು ಎನ್ನುವಂತಹ ಒಂದು ಯೋಚನೆ ಯೋಜನೆ ಒಬ್ಬನಿಗೆ ಬರಬೇಕು ಅಂತಾದ್ರೆ ಅದಕ್ಕೆ ತಿರುಳು ಹುರುಳು ಬೇಡವೇನೋ?
ಹ್ಮ್. ಹ್ಮ್.
ಸಿಂಹರಾಜನನ್ನು ಗೆಲ್ಲುವುದಕ್ಕೆ ಯಾವತ್ತಾದರೂ ಜಿಂಕೆಗೆ ಸಾಧ್ಯವೇ?
ಹ್ಮ್. ಹ್ಮ್. ಹ್ಮ್.
ಹಾಗೆ ಅಂತ ಜಿಂಕೆಯಲ್ಲಿ ಯಾವತ್ತಿದ್ರೂ ಸಿಂಹದ ಬಗ್ಗೆ ಭಯ ಬಿಟ್ಟರೆ ವೈರ ಇಲ್ಲ.
ಹ್ಮ್. ಹಾ.
ತಾನು ಜೀವ ಉಳಿಸಿಕೊಳ್ಳುವುದಕ್ಕಾಗಿ ತಪ್ಪಿಸಿ ಅಲ್ಲೋ ಇಲ್ಲೋ ಮರವೇ ಆಗ್ತದೆ.
ಹ್ಮ್.
ಬಿಟ್ರೆ ಅದು ಅದರ ಮೇಲೆ ಘಾಸಿ ಮಾಡಿತು, ಅದು ಅದರ ಮೇಲೆ ದಾಳಿ ಮಾಡಿತು ಎನ್ನುವುದು ಹುಸಿ ಹುಸಿ ಹಸಿ ಹಸಿ ಸುಳ್ಳಲ್ವೇನೋ?
ಹ್ಮ್. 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 ಹಾ.
ಆದದ್ದರಿಂದ ಕೇಳುತ್ತೇನೆ, ಭಾನು ತನುಜ ಬಳಿರೆಯ ಅನುಜ.
ಹ್ಮ್. ಹಾ, ಹೇಳು, ಬಳಿರೇ ಹೇಳ.
ಅನುಜ.
ಹಾ.
ಈ ಶಬ್ದಕ್ಕೊಂದು ಒಳ್ಳೆ ವ್ಯಾಖ್ಯಾನ ಉಂಟು.
ಹಾ.
ಬೆನ್ನಲ್ಲಿ ಹುಟ್ಟಿದವ.
ನಮಗಿಲ್ಲಿ ಬೆಂಕಿ ಬೀಳ್ತಿದೆ, ನೀನು ವ್ಯಾಖ್ಯಾನ ಮಾಡು.
ಅಲ್ಲ, ಬೆಂಕಿ ಬೀಳುವಾಗಲೇ ವ್ಯಾಖ್ಯಾನ ಮಾಡಬೇಕು.
ಹಾ. ಹಾ ಹಾ.
ನಿನ್ನನ್ನು ಒಳ್ಳೆ ಕಾಯಿಸಬೇಕಲ್ಲ.
ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಿನ್ನ ವ್ಯಾಖ್ಯಾನ ಎಲ್ಲಿ ಹೋಗ್ತದೆ ನೋಡು.
ಈ ಬೆನ್ನಲ್ಲಿ ಹುಟ್ಟಿದವ ಎನ್ನುವುದಕ್ಕೆ ಒಂದು ವ್ಯಾಖ್ಯಾನ ಕೇಳ್ತೀಯ?
ಹೇಳು ಹೇಳು.
ಚೇಳು ಮರಿ ಹಾಕುವುದು ಬೆನ್ನಿನಲ್ಲಿ.
ಹಾ.
ಚೇಲ ಬೆನ್ನಿನೊಳೊಡೆದು ಮೂಡುವ ಬಾಲ ವೃಶ್ಚಿಕ.
ಹ್ಮ್.
ಅದು ಮರಿ ಹಾಕಿದಲ್ಲಿಗೆ ಸತ್ತಿತು ಅಂತ ಲೆಕ್ಕ.
ಹ್ಮ್.
ನನ್ನ ಸಾವನ್ನು ಎಣಿಸ್ತಾ ಇದ್ದವ, ನಾನು ಸಾಯದೆ ನನಗೆ ಪಿಂಡ ಹಾಕಿದವ, ನಾನು ಸಾಯದೆ ಸತ್ತಂತೆ ನನ್ನ ಹೆಂಡತಿಯನ್ನು ಭೋಗಿಸುವುದಕ್ಕೆ ಆರಂಭ ಮಾಡಿದ ಕೂಡ ಸುಗ್ರೀವ.
ಹ್ಮ್. ಹ್ಮ್. ಹ್ಮ್.
ಮಾನಿನಿಯನ್ನು ಬಿಡುವುದಕ್ಕೆ, ಮಾನಿನಿಯನ್ನು ಬಿಡುವುದಕ್ಕೆ ಮನಸ್ಸು ಬಾರದೆ, ಮನಸ್ಸು ಬಾರದೆ. ನೀನು ಕೆಡುವ ರೀತಿಯಲ್ಲ ನಿನಗೆ ಸಾರಿದ.
ಏ!
ಆ.
ಇಲ್ಲಿಯವರೆಗೆ ಅಣ್ಣ ಅಂತ ಅಭಿಮಾನದಿಂದ ಕರೀತಾ ಇದ್ದೆ, ಈಗ ಹಾಗಲ್ಲ.
ಹ್ಮ್. ಮತ್ತೆ?
ನೀನು ಭಾನು ತನುಜ ಬಲಿರೆ ಅನುಜ ಇಷ್ಟು ಹೇಳಿದ ಮೇಲೆ ನಾನು ನಿನ್ನ ಅಣ್ಣ ಅಂತ ಹೇಳ್ಬೇಕಾ?
ಹ. ಹ. ನೀನು ಇದು ತನಕ ಅಣ್ಣ ಅಂತ ಹೇಳಿಕೊಂಡಿದ್ದದ್ದು ಯಾಕೆ?
ಹಾ.
ಬದುಕಲಿಕ್ಕೆ. ಈ ಕೆಲವರೆಲ್ಲ ಕೆಲವರನ್ನು ಅಣ್ಣ ಅಂತ ಹೇಳುವುದು ಯಾಕೆ ಗೊತ್ತಾ?
ಹಾ. ಹಾ.
ಬದುಕಬೇಕಲ್ಲ.
ಹಾ.
ಅಣ್ಣ ಹೇಗಿದ್ಯಾ? ಸುಮ್ಮನೆ ಅದು ವಂಚನೆ.
ಹಾ.
ಈ ಅಣ್ಣ ಅಂತ ತುಂಬಾ ಹೇಳ್ತಾರಲ್ಲ, ಅವರು ಅನ್ನ ತಿನ್ಲಿಕ್ಕೆ ಬಿಡುವುದಿಲ್ಲ ಅಂತ ಲೆಕ್ಕ.
ಏ ಹಾ, ಇದು ತುಂಬಾ ಹೇಳಿದ್ದಲ್ಲ, ಇದು ನಿಜವಾಗಿ ನನ್ನ ಅಪ್ಪನೇ, ಅಪ್ಪನ ಮಗನೇ ನೀನು ಆದ್ರಿಂದ ಅಣ್ಣ ಹೇಳಿದ್ದು.
ಹೇಗೆ?
ಭಾವಾರ್ಥ ಅಲ್ಲ, ನಿಜಾರ್ಥದಲ್ಲಿ ಹೇಳಿದ್ದೆ.
ಅಂದ್ರೆ ಏಕೋದರ ಸಹೋದರರು ಎನ್ನುವ ಭಾವದಲ್ಲಿ ನಮ್ಮನ್ನು ಹೆತ್ತವನೊಬ್ಬ.
ಹೌದಪ್ಪ. ಹಾ.
ಪ್ರಪಂಚದಲ್ಲಿ ಹಾಗೊಂದು ವಾಕ್ಯ ಇಲ್ಲ, ಹೆತ್ತವನೊಬ್ಬ ಹೆತ್ತವಳೊಬ್ಬಳು.
ಹ್ಮ್ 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 ಹ್ಮ್.
ಆದ್ರೆ ನಮ್ಮನ್ನು ಹೆತ್ತವನೊಬ್ಬ. ನಮ್ಮ ಅಪ್ಪನೇ ಹೆಣ್ಣಾದ ಕಾಲದಲ್ಲಿ ನಾವು ಹೆರಲ್ಪಟ್ಟವರು.
ಹಾ. ಏಯ್, ನಾನು ನಿನ್ನಲ್ಲಿ ವಿವರಣೆ ಕೇಳಿದ್ನ? ಅದು ಈಗ ಪ್ರಸಂಗ ನನಗೆ ಗೊತ್ತು, ಬೇಡ ಅಂತ ಆದ್ರೆ ಅಲ್ಲ ಅಂತಲ್ಲ, ಈಗ ಎಷ್ಟು ಪ್ರಸ್ತುತ ಅನ್ನೋದು ಮುಖ್ಯ.
ನಾನು ಕೊಟ್ಟದ್ದು ನಿಮಗೆ ಬೇಡ ಅಂತಾದ್ರೆ ನನ್ನಲ್ಲೇ ಇಡು. ಹ್ಮ್.
ನೀನು ಹೇಳಿದೆ, ನೀನು ಹೇಗೆ ಚೇಳಿನ ಬೆನ್ನನ್ನು ಒಡೆದು ಬಂದಂತ ಮರಿ ತನುಜ ಚೇಳಿನ ಸಾವಿಗೆ ಕಾರಣವಾಗ್ತದೆ, ಅಂದ್ರೆ ತಾಯಿಯ ಸಾವಿಗೆ ಕಾರಣ ಆಗ್ತದೆ.
ಹ್ಮ್. ಹೌದು.
ಮರಿ ಚೇಳು ದೊಡ್ಡ ಚೇಳಿಗೆ ಅನುಜ ಅಲ್ಲ, ತನುಜ. ನಾನು ನಿನಗೆ ಅನುಜ.
ಅಲ್ಲ, ಬೆನ್ನಲ್ಲಿ ಹುಟ್ಟಿದವ ಎನ್ನುವುದಕ್ಕೆ ತನುಜ.
ಅನುಜ ಅದು ಶಬ್ದಾರ್ಥ ಬೇರೆ, ನಿಜ ಅರ್ಥ ಬೇರೆ, ಭಾವಾರ್ಥ ಬೇರೆ.
ಹ್ಮ್.
ಆದ್ರಿಂದ ಇದಕ್ಕೆ ಅನ್ವಯ ಮಾಡುವುದಕ್ಕೆ ಆಗುವುದಿಲ್ಲ.
ಆಹಾ.
ತನುಜ ಅನುಜ ಎಲ್ಲಿ ಆದರೂ ಅಣ್ಣನ ಸಾವಿಗೆ ಕಾರಣ ಆದ ಕಥೆ ಇದ್ರೆ ಹೇಳು.
ಹ್ಮ್. ಹ್ಮ್.
ಈಗ ನಿನ್ನಲ್ಲಿ ಹೇಳುವುದು ಇಷ್ಟೇ, ಕಥೆ ಅಲ್ಲ.
ಆ. ಆ.
ನನ್ನ ಹೆಂಡತಿಯನ್ನ ಬಿಡುವುದಕ್ಕೆ ನೀನು ಮನಸ್ಸು ಮಾಡಲಿಲ್ಲ ಅಂತಾದ್ರೆ ನೀನು ಕೆಡುವೆ.
ಆ. ಆ.
ನಾನು ಸತಿಯ ಕೊಡೆನು, ನಾನು ಸತಿಯ ಕೊಡೆನು ಜವನಿ ಮರಳಿ ಹೋಗೆಲ, ಜವನಿ ಮರಳಿ ಹೋಗೆಲ. ನೀನು ಹಿಂದೆ ಪಡೆದ ಭಂಗ ಮರೆತೆಯೇ.
ಗ್ರೀವ, ನಾನು ಕೊಡೆನು ಸತಿಯ ಜವದಿ.
ಹ್ಮ್. ಹಾ
ನಿನಗೆ ಹೆಂಡತಿಯನ್ನೇ ಕೊಡುವುದಿಲ್ಲ ಅಂತ ನಾ ಹೇಳುವುದಿಲ್ಲ.
ಹಾ.
ನಾನು ಸತಿಯ ಕೊಡೆನು ಜವದಿ, ಬಹಳ ಬೇಗ ಕೊಡುವುದಕ್ಕಿಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ಯಾವಾಗ ಕೊಡ್ತೇನೆ ಕೇಳು.
ಹ್ಮ್.
ನನ್ನ ತಮ್ಮ ನೀನು ಹೌದು, ಜೀವಮಾನದಲ್ಲಿ ಇನ್ನಾದರೂ ತಿದ್ದಿಕೊಂಡಿದ್ದೀಯ, ಬದುಕಿನಲ್ಲಿ ಪರಿಪಕ್ವವಾದಂತಹ ಪಾಠವನ್ನು ಕಲಿತು ವಿಧೇಯನಾಗಿ ಬದುಕುವುದಕ್ಕೆ ನಿನಗೆ ಸಾಧ್ಯ ಇದೆ ಎನ್ನುವುದು ನನಗೆ ಯಾವಾಗ ಮನವರಿಕೆಯಾಗ್ತದೋ ಆ ಕಾಲಕ್ಕೆ ನಿನಗೆ ಹೆಂಡತಿಯನ್ನು ಕೊಡ್ತೇನೆ.
ಹಾ. ಹ್ಮ್ ಹ್ಮ್. ಹಾ. ಹ್ಮ್. ಓ.
ನೀನು ಮಾಡಿದ ದ್ರೋಹ, ನೀನು ಮಾಡಿದಂತಹ ವಂಚನೆ, ಆ ಮಾಯಾವಿಯನ್ನು ಅಟ್ಟಿಸಿಕೊಂಡು ಹೋಗುವ ಕಾಲದಲ್ಲಿ ನನ್ನ ಬೆನ್ನಿಗೆ ಬಿದ್ದು ಬಂದೆ ನೀನು.
ಹ್ಮ್. ಹಾ. ಹಾ. ಹೌದು
ಅಣ್ಣ ನಾ ಹೋಗ್ತೇನೆ ಗುಹೆಯೊಳಗೆ, ನಾ ಹೋಗ್ತೇನೆ ಗುಹೆಯೊಳಗೆ.
ಹೌದು.
ಮಕ್ಕಳು ಎಷ್ಟು ಬಲಿಷ್ಠರಾದರೂ, ತಮ್ಮಂದಿರು ಎಷ್ಟು ದೃಢಕಾಯರಾದರೂ, ಅಣ್ಣಂದಿರಿಗೆ ನನ್ನ ತಮ್ಮ ಅವ, ಅಪ್ಪನಿಗೆ ನನ್ನ ಮಗ ಅವ ಎನ್ನುವ ವ್ಯಾಮೋಹ ಮಮಕಾರಗಳಿದ್ದೇ ಇರ್ತದೆ. ಆ ಕಾರಣದಿಂದ ನನ್ನ ಪಾದ ಬಿಟ್ಟು ನೀನಿಲ್ಲಿಂದ ಕದಲಕೂಡದು ಅಂತ ನಾನು ಆಣೆ ಇರಿಸಿ ಒಳಗೆ ಹೋದ್ರೆ, ರಕ್ಕಸರನ್ನು ಕೊಂದು ಹೊರಗೆ ಬರುವಾಗ ನಾನು ಹೊಕ್ಕ ಗುಹೆಯ ಬಾಯಿಯೊಳಗೆ ದೊಡ್ಡ ಬಂಡೆಯನ್ನು ಇರಿಸಿ ನಾನದನ್ನು ಕಿತ್ತು ಬಿಸಾಡಿ ಬರುವ ಹೊತ್ತಿನಲ್ಲಿ ವರ್ಷ ಒಂದೂವರೆ ಕಳೆದದ್ದಷ್ಟೇ.
ಹೌದು.
ನನ್ನ ಹೆಂಡತಿಯನ್ನು ನಿನ್ನ ವಾಮಭಾಗದಲ್ಲಿ ಕುಳ್ಳಿರಿಸಿಕೊಂಡು ಅವಳ ಹೆಗಲಿಗೆ ಕೈ ಹಾಕಿ ಮಂತ್ರಿಮಂಡಲವನ್ನು ಬದಲು ಮಾಡಿ ರಾಜಕಾರಣದಲ್ಲಿ ನೀನು ನಿಸ್ಸೀಮನಾಗಿ ಸಾಯದೇ ಇರುವ ಅಣ್ಣನಿಗೆ ಪಿಂಡ ಹಾಕಿ ಸತ್ತಿದ್ದಾನೆ ಅಂತ ಎಲ್ಲರಿಗೂ ನಂಬಿಸಿ, ನನ್ನ ಬಗ್ಗೆ ಒಂದು ಕಾಳಜಿ ಇಲ್ಲದೆ ನನ್ನನ್ನು ರಕ್ಕಸ ಕೊಂದಿದ್ದಾನೆ ಅಂತ ನೀನು ತಿಳಿದದ್ದೇ ಹೌದಾದರೂ, ಬೆನ್ನಿಗೆ ಬಿದ್ದ ತಮ್ಮ ನೀನು, ಜೀವದ ಜೀವದ ತಮ್ಮ. ಒಂದು ಹಣ್ಣು ನನಗೆ ಸಿಕ್ತಿದ್ರೆ ನಿನಗೆ ತುಂಡು ಮಾಡಿ ಕೊಡದೆ ನಾನು ತಿಂತಿರ್ಲಿಲ್ಲ.
ಹೌದು.
ಅಂತ ಅಣ್ಣ ರಕ್ಕಸರ ಕೈಯಿಂದ ಸತ್ತ ಅಂತಾದ್ರೆ ನೀನೇನು ಮಾಡಬೇಕಿತ್ತು? ಪ್ರಾಣದ ಹಂಗು ತೊರೆದು ಒಳಗೆ ಬರಬೇಕಿತ್ತು. ಅದೆಲ್ಲ ನಿನಗೆ ಹೆದರಿಕೆ ಆಯಿತು ಅಂತಾದ್ರೆ, ಊರು ಸೇರಿ 77 ಕೋಟಿ ಕಪಿನಾಯಕರು, 18 ಅರ್ಬುದ ಸೇನೆಗೆ ನಾವು ಯಜಮಾನರು. ಆ ಮಂಗಸ್ತೋಮವನ್ನಾದರೂ ಕರ್ಕೊಂಡು ಬಂದು ಸಾಮಾನ್ಯ ಪಕ್ಷ ಬಿದ್ದಂತ ಅಣ್ಣನ ಹೆಣವಾದರೂ ಎಲ್ಲಿದೆ ಎನ್ನುವುದನ್ನಾದರೂ ಹುಡುಕುವುದಕ್ಕೆ ನೀನು ಯೋಚನೆ ಮಾಡಬೇಕಿತ್ತು. ಹಾಗಾದ್ರೆ ಯಾಕೆ ಮಾಡಲಿಲ್ಲ? ನಿನಗೆ ರಾಜ್ಯದ ಲೋಭ, ನಿನಗೆ ನನ್ನ ಹೆಂಡತಿಯ ಮೈ ಸಿರಿಯ ಸೊಕ್ಕು, ಅದು ನನಗೆ ಜೀವಂತ ಇರುವಾಗ ಅರ್ಥ ಆಗಲಿಲ್ಲ. ನಾನು ಒಮ್ಮೆ ಸತ್ಯನೆಂತ ಭ್ರಮಿಸಿದಂತಹ ನೀನು ಮಾಡಿದ ಮೋಸ ಕಪಟದಿಂದ ನನಗೆ ನಿನ್ನ ನಿಜ ಬಣ್ಣ ಅರ್ಥ ಆಯಿತು. ಕೆಲವು ಕುಹಕಿಗಳದ್ದೆಲ್ಲ ನಮಗೆ ಅರ್ಥ ಆಗುವುದಿಲ್ಲ. ಸರಾಗವಾದಂತಹ ಪ್ರಶಾಂತ ನೀರೊಳಗೆ ಎಷ್ಟು ನೆಗಳಗಳಿರ್ತಾವೆ ಅಂತ ಹೇಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಸುಗ್ರೀವನೆನ್ನುವಂತಹ ಯುವ ಮೊಸಳೆಯೇ ಮೊದಲು ಪಡೆದ ಭಂಗ, ಇದು ಮೊದಲು ತಿಂದಿರುವ ಪೆಟ್ಟು ನಿನಗೆ ಸಾಕಾಗಲಿಲ್ವೇನೋ?
ಅಣಕವಲ್ಲ.
ಕೈಯಿಂದ ಬಿಡದೆ ಅಡಕವಲ್ಲ ಎಂದಿನಂತೆ ಅಣ್ಣನೊಡನದಿ ಅಣ್ಣನ ಹೊಣೆ ಸೆಣಸಿ ನೋಡು ಎಲ್ಲೋಳೀಗ ಶೌರ್ಯ ಗುಣವೆಲ್ಲ.
ಏ, ಅಣಕ ಅಂತ ಮಾಡಿದ್ಯಾ?
ಏನಲ್ಲದೆ?
ಅಲ್ವೇ ಅಲ್ಲ.
ಮತ್ತೆ?
ಇಂದಿನ ರೀತಿಯೇ ಬೇರೆ.
ಹೇಗೆ?